ಈ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಜನ್ಮ ದಿನಾಚರಣೆ ಏನು ಬರ್ತಾ ಇದೆ, ಸೆಪ್ಟೆಂಬರ್ 5ನೇ ತಾರೀಕು ಅವರ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತೀವಿ. ಅದರ ಅಂಗವಾಗಿ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಅದು ಸೆಪ್ಟೆಂಬರ್ 3ರಿಂದ 14ನೇ ತಾರೀಕಿನವರೆಗೆ ಈ ಅಭಿಯಾನ ನಡೆಯಲಿದೆ. ಅದರಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸೊ ಪ್ರಬಂಧ ಸ್ಪರ್ಧೆ ವಿವಿಧ ವಿದ್ಯಾರ್ಥಿಗಳಿಗೆ, ಶಾಲಾ ಕಾಲೇಜುಗಳಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರಬಂಧ ಸ್ಪರ್ಧೆಯನ್ನು ನಾವು ಏರ್ಪಡಿಸಿದ್ದೇವೆ. ಅದು ಅಲ್ಲದೆ ಅನೇಕ ದಾನ ಧರ್ಮಗಳ ಕಾರ್ಯಕ್ರಮಗಳನ್ನು ನಾವು ಇದರೊಳಗೆ ಹಮ್ಮಿಕೊಂಡಿದ್ದೇವೆ. ಅದು ಅಲ್ಲದೆ ಈ ಒಂದು ಪ್ರವಾದಿಯವರ ಸಂದೇಶವನ್ನು ಜನರಿಗೆ ಮುಟ್ಟಿಸುವಂತಹ ಕೆಲಸ ಮಾಡಬೇಕು ಅಂತ ಹೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅವರ ಸಂದೇಶ ಏನಿದೆಯಪ್ಪ, ಸೊ ಅವರು ಒಂದು ಕ್ರಾಂತಿಯನ್ನು ಮಾಡಿದರು. 1400 ವರ್ಷಗಳ ಹಿಂದೆ ಈ ಅನಾಗರಿಕ ಏನು ಸಮಾಜ ಇತ್ತು, ಆ ಒಂದು ಸಮಾಜವನ್ನು ಒಂದು ಸುಭಿಕ್ಷಿತ ಮತ್ತು ಸುರಕ್ಷಿತ ಸಮಾಜವನ್ನಾಗಿ ಕೇವಲ 23 ವರ್ಷಗಳಲ್ಲಿ ಪರಿವರ್ತನೆ ಮಾಡಿದರು. ಇದು ಅವರು ಈ ಸಮಾಜಕ್ಕೆ ಕೊಟ್ಟಂತಹ ಅತಿ ದೊಡ್ಡ ಕೊಡುಗೆ ಅಂತ ಹೇಳ್ಬೋದು. ಎಲ್ಲಿ ಕೊಲೆ, ಸುಲಿಗೆ, ದರೋಡೆಗಳು, ಅನ್ಯಾಯ, ಅತ್ಯಾಚಾರಗಳು ತುಂಬಿ ತುಳುಕ್ತಾ ಇದ್ವೋ, ಕೇವಲ 23 ವರ್ಷಗಳ ನಂತರ ಆ ಯಾವ ಒಂದು ಕೊಲೆ, ಸುಲಿಗೆ, ದರೋಡೆ ಆಗಲಿ ಸುಳಿವು ಸಿಗಲಾರ್ದಂತಹ ಪರಿಸ್ಥಿತಿಯಲ್ಲಿ ಅಲ್ಲಿ ನಮಗೆ ಕಾಣ ಸಿಗ್ಬೋದು. ಅಂತಹ ಸಮಾಜವನ್ನು ಅವರು ನಿರ್ಮಾಣ ಮಾಡಿದರು. ಆ ಸಮಾಜ ಕೇವಲ ಭಾಷಣದಿಂದ ಮಾಡಲಿಲ್ಲ, ಬದಲಾಗಿ ಪ್ರಾಕ್ಟಿಕಲ್ ಆಗಿ ಅವರು ಅದನ್ನು ಸ್ಥಾಪಿಸಿ ತೋರಿಸಿದ್ರು. ಸ್ಥಾಪಿಸಿ ತೋರಿಸಿದಷ್ಟೇ ಅಲ್ಲದೆ ಇದುವರೆಗೆ ಆ ಸಮಾಜ ಇದುವರೆಗೂ ಜೀವಂತ ಇರುವಂತಹ ಸಮಾಜವನ್ನು ಕಟ್ಟಿದ್ರು. ಸೊ ಹೀಗಾಗಿ ಇಂತಹ ಒಂದು ಸಮಾಜ ನಾವು ಇವತ್ತು ನೋಡಲಿಕ್ಕೆ ಬಹಳ ಹಾತೊರಿತಾ ಇದ್ದೇವೆ. ಸೊ ಎಲ್ಲಿ ಶಾಂತಿ ನಮಗೆ ಸಿಗಬೇಕು, ಎಲ್ಲಿ ಮೋಸ ನಮಗೆ ಆಗಬಾರ್ದು, ಕೊಲೆ ಸುಲಿಗೆಗಳಾಗಬಾರ್ದು ಅಂತಹ ಒಂದು ಸಮಾಜವನ್ನು ನೋಡ್ತಾ ಇದ್ದೇವೆ. ಆ ಸಮಾಜ ಅವರ ಮಾರ್ಗದರ್ಶನದಲ್ಲಿ ನಮಗೆ ಸಿಗ್ತಾ ಇದೆ. ಸೊ ಹೀಗಾಗಿ ಅಂತಹ ಸಮಾಜವನ್ನು ಕಟ್ಟಲಿಕ್ಕೆ ಅವರ ಮಾರ್ಗದರ್ಶನ ಪಡೆದು ನಾವು ಮುಂದುವರಿಯೋಣ ಅಂತ ಹೇಳಿ ನಾನು ಈ ಒಂದು ಸಂದೇಶವನ್ನು ಕೊಡಲಿಕ್ಕೆ ಇವತ್ತು ನಾನು ಇಷ್ಟಪಡ್ತೇನೆ.